ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಕೇಳಿದ್ರಿ ಸಪ್ತಗಿರಿವಾಸ ರಂಗೋಲಿನ ಪೇಪರ್ ಮೇಲೆ ಹಾಕಿ ತೋರಿಸ್ರಿ ಅಂತ ಅಂದ್ಕೊಂಡು, ಹಾಗಾಗಿ ನಾನಿವತ್ತು ಪೇಪರ್ ಮೇಲೆ ಹಾಕಿ ತೋರಿಸ್ತೀನಿ. ನಾಳೆ ನವರಾತ್ರಿ ಅದ, ಸೊ ನಾಳೆ ನವರಾತ್ರಿಯಿಂದ ಎಲ್ಲರೂ ಇದನ್ನು ಮನೆಯೊಳಗೆ ಹಾಕೋಬೋದು. ಫಸ್ಟ್ ನಾವು ಯಾವುದೇ ರಂಗೋಲಿ ಹಾಕಬೇಕಾದ್ರೆ ಶ್ರೀಕಾರ ಮತ್ತು ಶಂಖ ಚಕ್ರ ಆಮೇಲೆ ಸೂರ್ಯ ಚಂದ್ರ ಹಾಕೋಬೇಕು. ನಾನಿಲ್ಲಿ ಮೇಲೆ ಹಾಕೋತೀನಿ. ಶ್ರೀಕಾರ, ಶಂಖ, ಚಕ್ರ, ಚಂದ್ರ ಮತ್ತು ಸೂರ್ಯ ಇಷ್ಟು ಹಾಕೊಂಡಿನಿ. ಇವಾಗ ಇದಾದಮೇಲೆ ಬೆಟ್ಟಗಳು 1 2 3, 3 ಬೆಟ್ಟ, ಕೆಳಗ 4 ಬೆಟ್ಟ, 1 2 3 ಮತ್ತು 4. ಕೆಳಗ 4 ಬೆಟ್ಟ, ಮೇಲೆ 3 ಬೆಟ್ಟ. ಅದರ ಹೆಸರುಗಳನ್ನು ಆಮೇಲೆ ಬರೆಯೋದನ್ನ ಹೇಳ್ಕೊಡ್ತೀನಿ. ಫಸ್ಟ್ ಇದನ್ನು ಜಾಯಿಂಟ್ ಮಾಡ್ಕೊಂಡು ಇದಕ್ಕೆ ಇದಕ್ಕೆ ಜಾಯಿಂಟ್ ಮಾಡೋಣ. ಸೊ ಇಲ್ಲೊಂದು ಗೆರೆ ಬರ್ತದೆ ಕೆಳಗ. ಸೊ ಇವಾಗ ಇಲ್ಲಿ ಟ್ರಯಾಂಗಲ್ ಶೇಪ್ ಹಾಕೊಳ್ಳೋಣ. ಮಧ್ಯ 5 ಗೆರೆ ಬರ್ತಾವ. 1 ಈ ಕಡೆ ಕ್ರಾಸಿಂದ ಇಲ್ಲಿ ತನ 1 2 3 4 5, 5 ಗೆರೆ ಬಂದವು. 1 2 3 4 5. ಆಮೇಲೆ ಈ ಕಡೆ 5 ಗೆರೆ, 1 2 3 4 5. ಈ ಕಡೆ 5 ಗೆರೆ, ಈ ಕಡೆಯಿಂದ ಕ್ರಾಸ್ ಆಗಿ 5 ಗೆರೆ, ಈ ಕಡೆಯಿಂದ ಕ್ರಾಸ್ ಆಗಿ 5 ಗೆರೆ. ಮಧ್ಯೆ ಇದು ಬರ್ತದಲ್ಲ, ಇದನ್ನು ಜಾಯಿಂಟ್ ಮಾಡ್ಕೋಬೇಕು. ಈ ಗೆರೆ ಈ ಗೆರೆನ 1 2 3 4 5 ಈ ಥರ ಜಾಯಿಂಟ್ ಮಾಡ್ಕೊಂಡಾಗ ಹಿಂಗೆ ಕಾಣ್ತದ. ಇವಾಗ ಮಧ್ಯೆಯಲ್ಲಿ ನಾವು ಏನು ಮಾಡ್ಕೊಳ್ಳೋಣ, ಬೆಟ್ಟಗಳ ಹೆಸರು ಬರ್ಕೊಳ್ಳೋಣ. ಫಸ್ಟ್ನೇ ಬೆಟ್ಟದ ಹಿಡ್ಕೊಂಡು 6 7 ಬೆಟ್ಟದ್ದು ಹೆಸರು ಬರ್ಕೊಳ್ಳೋಣ. ಫಸ್ಟ್ ಒನ್ನು ವೃಷಭಾಚಲ, ವೃಷಭಾಚಲ. ಫಸ್ಟು ಬೆಟ್ಟದೊಳಗೆ ಏನು ಬರ್ಕೋಬೇಕು? ವೃಷಭಾಚಲ. ಸೆಕೆಂಡ್ ಬೆಟ್ಟದೊಳಗೆ ಅಂಜನಾಚಲ, ಅಂಜನಾಚಲ ಸೆಕೆಂಡ್ ಬೆಟ್ಟ. 3 ಶೇಷಾಚಲ, ಶೇಷಾಚಲ. 4 ವೆಂಕಟಾಚಲ, ನಾಲ್ಕನೇದು ವೆಂಕಟಾಚಲ. ಐದನೇದು ನೀಲಾದ್ರಿ. ಆರನೇದು ಗರುಡಾಚಲ. ಏಳನೇದು ನಾರಾಯಣಾಚಲ.
ಬೆಟ್ಟಗಳ ಹೆಸರು ಬರ್ಕೊಳ್ಳೋದಾಯ್ತು. ಈ ಫಸ್ಟ್ ಲೈನ್ ಏನದಲ್ಲ, ಫಸ್ಟ್ನೇ ಲೈನ್ ಒಳಗೆ ಏನು ಬರ್ತದ? ಸಪ್ತಗಿರಿ ಗೋವಿಂದಾಯ ನಮಃ ಅಂತ ಅಂದ್ಕೊಂಡು ಬರ್ತದ. ಬರಿತೀನಿ ನೋಡ್ರಿ ಇವಾಗ. ಸಪ್ತಗಿರಿ ಗೋವಿಂದಾಯ ನಮಃ. ಫಸ್ಟ್ ಅಂದರೆ ಇಲ್ಲಿ ಲಾಸ್ಟ್ ಗೆರೆ ಏನು ಹಾಕಿವಲ್ಲ, ಅದ್ರ ಈ ಕಡೆ ಫಸ್ಟ್ನೇ ಲೈನ್ ಒಳಗೆ ಏನು ಬರ್ತದಂದ್ರೆ ಸಪ್ತಗಿರಿ ಗೋವಿಂದಾಯ ನಮಃ ಅಂತ ಅನ್ಕೊಂಡು ಬರ್ತದ. ಮಿಕ್ಕಿದ್ರೊಳಗೆಲ್ಲ ನಾವು ಶ್ರೀಕಾರ ಹಾಕೋಬೇಕು. ಹಾಕೋತೀನಿ ನೋಡ್ರಿ. ಎಲ್ಲ ಟ್ರಯಾಂಗಲ್ಗಳಿಗೂ ಶ್ರೀಕಾರ ಬರ್ತದ. ಎಲ್ಲದ್ರೊಳಗೂ ನಾವು ಶ್ರೀಕಾರ ಹಾಕೋಬೇಕು. ಎಲ್ಲ ಟ್ರಯಾಂಗಲ್ಗಳೊಳಗೂ ಶ್ರೀಕಾರ ಹಾಕೊಂಡಿನಿ. ಮಧ್ಯೆ ಇದು ಏನು ಲಾಸ್ಟ್ ಒಂದು ಗೆರೆ ಅದಲ್ಲ, ಅಲ್ಲಷ್ಟೇ ಸಪ್ತಗಿರಿ ಗೋವಿಂದಾಯ ನಮಃ ಅಂತ ಬಂದದ. ಇದು 7 ಬೆಟ್ಟಗಳ ಹೆಸರು. ಇಲ್ಲಿ ಮೇಲಿವಾಗ ಕಮಲ ಥರ ಕುತ್ಕೊಳ್ತದ. ಕಮಲ ಥರ ಕುತ್ಕೊಂತಿಲ್ ಮೇಲೆ. ಇವಾಗ ಈ ಮೂಲಿಗಳು ಏನವಲ್ಲ, ಇಲ್ಲಿ 1 2 3 4 5 6, ಈ ಕಡೆ 6 ಮೂಲಿ, ಈ ಕಡೆ 6 ಮೂಲಿಗೂ ದೀಪಗಳು ಕುತ್ಕೋತಾವ. ತೋರಿಸ್ತೀನಿ ನೋಡ್ರಿ. ಒಂದು ದೀಪ, 2 3 4 5 6. ಈ ಕಡೆ 1 2 3 4 5 6, ಇಲ್ಲಿ ಮೇಲೆ 7. ಟೋಟಲ್ ಆಗಿದ್ದು ಶ್ರೀನಿವಾಸ ದೇವರ ಕಿರೀಟ ಕಂಡಂಗೆ ಕಾಣ್ತದ. ಇಲ್ಲಿ ಕೆಳಗೆ ನಾವು ಗುಚ್ಚು ಥರ ಈ ಕಡೆ ಮತ್ತು ಈ ಕಡೆ. ಇದು ಟೋಟಲ್ ಆಗಿ ಶ್ರೀನಿವಾಸ ದೇವರ ಕಿರೀಟ ಕಂಡಂಗೆ ಕಾಣ್ತದ. ಇದನ್ನ ವಿಶೇಷವಾಗಿ ನವರಾತ್ರಿ ದಿನ ಹಾಕಬೇಕು. ನಾಳೆ ನವರಾತ್ರಿ ಶುರು ಅದ. ಸೊ ನಾಳೆಯಿಂದ ಹಿಡ್ಕೊಂಡು, ಅಂದರೆ ನವರಾತ್ರಿ ಶುರು ಹಿಡ್ಕೊಂಡು ಹಬ್ಬದ ತನೂ ಈ ರಂಗೋಲಿನ ನಾವು ಹಾಕಬೇಕು. ರಂಗೋಲಿ ಹಾಕೋದಾದ್ಮೇಲೆ ಅರಿಶಿನ ಕುಂಕುಮ ಏರಿಸಿ, ಮಂತ್ರಾಕ್ಷತೆ ಹಾಕಿ, ಆಮೇಲೆ ಗೆಜ್ಜಿ ವಸ್ತ್ರ ಏರಿಸಿ ಹೂವುಗಳಿಂದ ಅಲಂಕಾರ ಮಾಡಬೇಕು. ಆರತಿ ಮಾಡೋರು 2 ತುಪ್ಪದ ನೀಲಾಂಜನ ಹಾಕಿಟ್ಕೊಂಡು ಆರತಿ ಮಾಡ್ಬೋದು.